A S R family restaurant, Kadapa Bengaluru ರಸ್ತೆ, ನಯರಾ ಪೆಟ್ರೋಲ್ ಬಂಕ್ ಹತ್ತಿರ, ಮಾಡಿಕೆರೆ ಕ್ರಾಸ್, ಚಿಂತಾಮಣಿ ತಾಲೂಕು. ನಮ್ಮ ರೆಸ್ಟೋರೆಂಟ್ನಲ್ಲಿ ವೆಜ್ ಮತ್ತು ನಾನ್ ವೆಜ್ ಊಟ ದೊರೆಯಲಿದೆ. ಪ್ರತಿದಿನ ಬೆಳಗ್ಗೆ ಟಿಫನ್, ಮಧ್ಯಾಹ್ನ ಊಟ, ಎಲ್ಲ ರೀತಿಯ ಚಿಕನ್ ಮತ್ತು ಮಟನ್ ಐಟಮ್ಗಳು, ಮಟನ್ ಬೋಟಿ ಮಸಾಲ, ಮಟನ್ ಬೋಟಿ ಫ್ರೈ, ಮಟನ್ ಕಾಲ್ ಸೂಪ್ ದೊರೆಯುತ್ತದೆ. ನಮ್ಮ ರೆಸ್ಟೋರೆಂಟ್ನಲ್ಲಿ ಎ ಸಿ ಸೌಲಭ್ಯದ ಜೊತೆಗೆ ಫ್ಯಾಮಿಲಿ ಫಂಕ್ಷನ್ ಹಾಲ್ನ ಸೌಲಭ್ಯವಿದೆ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಏಳು ಸೊನ್ನೆ ಒಂಬತ್ತು ಸೊನ್ನೆ ಒಂಬತ್ತು ಮೂರು ಆರು ಒಂಬತ್ತು ನಾಲ್ಕು ಎರಡು.
ಆಟೋ ಮತ್ತು ಬೈಕ್ ನಡುವೆ ಅಪಘಾತ, ಬೈಕ್ ಸವಾರ ಸ್ಥಳದಲ್ಲೇ ಸಾವು. ಬಂಗಾರಪೇಟೆ ತಾಲೂಕಿನ ಹರಟಿ ರಸ್ತೆಯ ಲಕ್ಷ್ಮೀಪುರ ಸಮೀಪ ದ್ವಿಚಕ್ರ ವಾಹನ ಹಾಗೂ ಆಟೋ ಮುಖಾಮುಖಿ ಡಿಕ್ಕಿಯಾಗಿ ಬೈಕ್ ಸವಾರ ಸ್ಥಳದಲ್ಲೇ ಸಾವನ್ನಪ್ಪಿರುವ ಘಟನೆ ಸೋಮವಾರ ನಡೆದಿದೆ. ಮೃತ ದುರ್ದೇವಿ ಬೀರೇಶ್ ಇಪ್ಪತ್ತು ವರ್ಷದ ಯುವಕನಾಗಿದ್ದಾನೆ. ತಾಲೂಕಿನ ಆಲಗಾನಹಳ್ಳಿ ಗ್ರಾಮದವರೆಂದು ತಿಳಿದು ಬಂದಿದೆ. ಹರಟಿ ಕಡೆಯಿಂದ ಬಂಗಾರಪೇಟೆ ಕಡೆಗೆ ಬರುತ್ತಿದ್ದ ಆಟೋ ಹಾಗೂ ಬಂಗಾರಪೇಟೆ ಕಡೆಯಿಂದ ಆಲಗಾನಹಳ್ಳಿ ಗ್ರಾಮದ ಕಡೆಗೆ ಹೊರಟಿದ್ದ ದ್ವಿಚಕ್ರ ವಾಹನ ನಡುವೆ ಮುಖಾಮುಖಿ ಡಿಕ್ಕಿ ಆಗಿದೆ. ಬೈಕ್ ಸವಾರನ ತಲೆಗೆ ತೀವ್ರ ಗಾಯಗಳಾಗಿದ ಪರಿಣಾಮ ಸ್ಥಳದಲ್ಲೇ ಮೃತಪಟ್ಟಿದ್ದಾನೆ. ಸ್ಥಳಕ್ಕೆ ಬಂಗಾರಪೇಟೆ ಪೊಲೀಸರು ಭೇಟಿ ಕೊಟ್ಟು ಪರಿಶೀಲನೆ ನಡೆಸಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ. ಅಪಘಾತ ನಡೆದ ಸ್ಥಳದಲ್ಲಿ ಪೊಲೀಸ್ ಇನ್ಸ್ಪೆಕ್ಟರ್ ದಯಾನಂದ್ ಚಾಲನೆ ಬಗ್ಗೆ ಜಾಗೃತಿ ಮೂಡಿಸುವ ಕೆಲಸ ಮಾಡಿದ್ದಾರೆ. ಬೈಕ್ ಸವಾರರು ಹೆಲ್ಮೆಟ್ ಧರಿಸಬೇಕು, ಕುಡಿದು ಡ್ರೈವ್ ಮಾಡಬಾರದು, ಸುರಕ್ಷಿತವಾಗಿ ಡ್ರೈವ್ ಮಾಡಬೇಕು, ಕಾನೂನು ವಿರುದ್ಧವಾಗಿ ನಡೆದುಕೊಳ್ಳಬಾರದು ಎಂದು ಅಪಘಾತ ನಡೆದ ಸ್ಥಳದಲ್ಲೇ ಗ್ರಾಮಸ್ಥರಲ್ಲಿ ಪ್ರಮಾಣ ಮಾಡಿಸಿದ್ದಾರೆ. ವರದಿ ವಿ. ಶಿವಾರೆಡ್ಡಿ, CTV news, Bangarpet.
ಮದ್ಯಪಾನ ಮಾಡಿ ಚಾಲನೆ ಮಾಡಿದ್ರೆ ಈಗ ಹಾಸ್ಪಿಟಲ್ ನಾವು ಪಿ ಎಂ ಮಾಡ್ತೀವಲ್ಲ, ಆವಾಗ ನಿಮ್ದು ಆ, ರಕ್ತದ ಮಾದರಿ ಅವ್ರು ಸಂಗ್ರಹಿಸ್ತಾರೆ ಡಾಕ್ಟ್ರು. ಡ್ರಿಂಕ್ ಮಾಡಿ ಗಾಡಿ ಓಡಿಸಿ ನೀವು ತೀರೋದ್ರೆ ಒಂದು ರೂಪಾಯಿ ಸಿಗಲ್ಲ ನಿಮ್ಗೆ. ನಿಮ್ಮ ಹಿಂದ್ಗಡೆ ನಿಮ್ಮ ಹೆಂಡತಿ ಮಕ್ಳು ಇರ್ತಾರೋ, ನಿಮ್ಮ ಹಿಂದ್ಗಡೆ ಹುಡುಗರು ನಿಮ್ಮ ಅಮ್ಮ ಅಪ್ಪ ಇರ್ತಾರೋ, ಇವೆಲ್ಲ ಎಜುಕೇಶನ್ ಇದೆ, ಲೈಫ್ ಇದೆ, ಇದೆಲ್ಲ ನಿಮ್ಗೆ ಹಾಳಾಗೋಗುತ್ತೆ. ಅದಕ್ಕೋಸ್ಕರ ಬಂಗಾರಪೇಟೆ ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ದಯಾನಂದ್ ಏನಂದ್ರೆ ಅವೇರ್ನೆಸ್ ಕಾರ್ಯಕ್ರಮ, ಯಾವುದೇ ಕಾರಣಕ್ಕೆ ಹೆಲ್ಮೆಟ್ ಇಲ್ಲದೆ ನೀವು ಜರ್ನಿ ಮಾಡಕ್ ಹೋಗ್ಬೇಡಿ, ಡ್ರಿಂಕ್ ಮಾಡಿ ಚಾಲನೆ ಮಾಡಕ್ ಹೋಗ್ಬೇಡಿ.
ಅದಲ್ಲದೆ ದಾಖಲಾತಿಗಳು ಆರ್ ಸಿ, ಇನ್ಶೂರೆನ್ಸ್, ಲೈಸೆನ್ಸ್ ಈ ಮೂರು ಕಡ್ಡಾಯವಾಗಿ ನೀವು ಇಟ್ಕೊಂಡ್ರೆ ಅಪ್ಪಿತಪ್ಪಿ ನಿಮ್ಗೆ ಏನಾದರೂ ಈ ಥರ ಒಂದು ಅಪಘಾತ ಆದರೆ ಮುಂದಿನ ದಿನಗಳಲ್ಲಿ ಆ ಥರ ಆಗಿದ್ದ ಸಂದರ್ಭದಲ್ಲಿ ನಿಮ್ಮ ಹೆಂಡತಿ ಮಕ್ಕಳಿಗೋ ಅಥವಾ ನಿಮ್ಮ ಅಮ್ಮ ಅಪ್ಪನಿಗೋ ನಿಮ್ಗೊಂದು ಒಳ್ಳೆ ಏನಾದರೂ ಇನ್ಶೂರೆನ್ಸ್ ಬಂದರೆ ನಾವು ಕಾಸು ಬರುತ್ತೆ. ಆವಾಗ ಸ್ವಲ್ಪ ನಿಮ್ಮ ಹಿಂದ್ಗಡೆ ಅವ್ರಿಗೆ ಹೆಲ್ಪ್ ಆಗುತ್ತೆ ಅಂತೇಳಿ ನಾನು ಈ ಮೂಲಕ ನಮ್ಗೆಲ್ರಿಗೂ ತಿಳಿಪಡಿಸ್ತಾ ಇದ್ದೀನಿ. ಅದಲ್ಲದೆ ನಿಮ್ಮ ಹತ್ರ ಒಂದು ಪ್ರಮಾಣ ವಚನ ಮಾಡಿಸ್ತೀನಿ, ನಮ್ಗೆ ಕೂಡ ಮಾಡಬೇಕು. ಮುಂದಿನ ತಿಂಗಳಲ್ಲಿ ನೀವುಗಳು ಆ ಥರ ಮಾಡಲ್ಲ ಅಂತ ಎಲ್ಲರೂ ಕೈ ಮುಂದೆ ಮಾಡಿ, ಎಲ್ಲ ಮುಂದೆ ಮಾಡಿ. ಯಾವ ಊರವ್ರು ಇರಲ್ಲ. ನಾವು ಬಂಗಾರಪೇಟೆ ತಾಲೂಕು, ಕೋಲಾರ ಜಿಲ್ಲೆ, ಆಲ್ಗಾನಲ್ಲಿ ಗ್ರಾಮದ ವಾಸಿಗಳಾಗಿರ್ತೇವೆ. ಈ ದಿನ ಈ ಲಕ್ಷ್ಮೀಪುರ ಪಕ್ಕದಲ್ಲಿ ಟೂ ವೀಲರು ಆಟೋ ವಾಹನಕ್ಕೆ ಅಪಘಾತ ಆಗಿರುವುದು ನಾವು ಕಣ್ಣಾರ ನೋಡಿದ್ದೀವಿ. ಹೆಲ್ಮೆಟು ಆಗದೆ ಇದ್ದದಕ್ಕೆ ಆತನಿಗೆ ಹೆಡ್ ಇಂಜುರಿ ಆಗಿ ಮರಣವನ್ನು ಒಪ್ಪಿರ್ತಾನ ಹೊಂದಿರ್ತಾನೆ. ಇನ್ನು ಮುಂದೆ ನಾವುಗಳು ಯಾವುದೇ ಕಾರಣಕ್ಕೆ ಟೂ ವೀಲರು ಚಾಲನೆ ಮಾಡುವಾಗ, ಫೋರ್ ವೀಲರ್ ಚಾಲನೆ ಮಾಡುವಾಗ ಸೀಟ್ ಬೆಲ್ಟ್ ಹಾಕ್ತೀವಿ. ಟೂ ವೀಲರ್ ಚಾಲನೆ ಮಾಡುವಾಗ ಹೆಲ್ಮೆಟ್ ಹಾಕ್ತೀವಿ ಮತ್ತು ಎಲ್ಲ ದಾಖಲಾತಿಗಳನ್ನು ಆರ್ ಸಿ, ಇನ್ಶೂರೆನ್ಸ್, ಲೈಸೆನ್ಸ್ ನಮ್ಮ ಜೋಬಲ್ಲಿ ಇಟ್ಕೊತೀವಿ. ಗಾಡಿಯನ್ನು ಓವರ್ ಸ್ಪೀಡಲ್ಲಿ ಓಡಿಸೋದಿಲ್ಲ. ಮೂವತ್ತರಿಂದ ನಲವತ್ತು ಸ್ಪೀಡಲ್ಲಿ ಮೂವತ್ತರಿಂದ ನಲವತ್ತು ಸ್ಪೀಡಲ್ಲಿ ಗಾಡಿ ಚಾಲನೆ ಮಾಡ್ತೀವಿ. ಮದ್ಯಪಾನ ಮಾಡಿ ಯಾವುದೇ ಗಾಡಿಯನ್ನು ಚಾಲನೆ ಮಾಡೋದಿಲ್ಲ ಅಂತೇಳಿ ದೇವರ ಮೇಲೆ, ತಂದೆ ತಾಯಿಗಳ ಮೇಲೆ ಪ್ರಮಾಣ ಮಾಡಿ ಸತ್ಯವನ್ನು ಹೇಳುತ್ತಿದ್ದೇವೆ. ಇನ್ನು ಮುಂದೆ ನಾವುಗಳು ಹೆಲ್ಮೆಟ್ ಹಾಕೊಂಡು ಗಾಡಿ ಚಲಾಯಿಸ್ತೇವೆ. ಜೈ ಹಿಂದ್, ಜೈ ಕರ್ನಾಟಕ. ಈಗ ನಿಮ್ಗೆ ಯಾಕಪ್ಪ ಈ ಮಾತು ಹೇಳಿದ್?
ಓಂ ಶ್ರೀ ಕೇರಳ ಭಗವತಿ ಜ್ಯೋತಿಷ್ಯ ಕೇಂದ್ರ, Pandit Shri R K Rao Guruji. Mobile number ಒಂಬತ್ತು ಆರು ಒಂದು ಒಂದು ಎರಡು ಸೊನ್ನೆ ಎರಡು ಎರಡು ಆರು ಎರಡು. ನಿಮ್ಮ ಯಾವುದೇ ಸಮಸ್ಯೆಗಳಿದ್ದರೂ ಕೇವಲ ಎರಡು ದಿನಗಳಲ್ಲಿ ಗ್ಯಾರಂಟಿ ಪರಿಹಾರ. ನಿಮ್ಮ ಸಮಸ್ಯೆಗಳಾದ ಸತಿಪತಿ ಕಲಹ, ಸಂತಾನ ಸಮಸ್ಯೆ, ಲೈಂಗಿಕ ಸಮಸ್ಯೆ, ಡಿವೋರ್ಸ್ ಪ್ರಾಬ್ಲಮ್, ಸ್ತ್ರೀ ಪುರುಷ ವಶೀಕರಣ, ಹಣಕಾಸಿನ ಸಮಸ್ಯೆ, ಕೋರ್ಟ್ ಕೇಸ್, ಟ್ರಾನ್ಸ್ಫರ್, ಪ್ರಮೋಷನ್, ಕೆಲಸದಲ್ಲಿ ತೊಂದರೆ, ಏನು ನಿಮ್ಮ ಯಾವುದೇ ಸಮಸ್ಯೆಗಳಿದ್ದರೂ ಗುಪ್ತವಾಗಿ ಇಡಲಾಗುವುದು. ಹಿಂದೆ ಕರೆ ಮಾಡಿ. Mobile number nine six double one two zero double two six two.